A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಗುಬ್ಬಿ ತಾಲೂಕಿನ ಕಡಬ, ಕುನ್ನಾಲ ಹಾಗೂ ಕಡೆಗೋಡಿ ಗ್ರಾಮಗಳಲ್ಲಿ ಸಿಸಿ ರಸ್ತೆ ಕಾಮಗಾರಿ ಅಭಿವೃದ್ಧಿ ಮತ್ತು ಕಡೆಗೋಡಿ ಕೆರೆಗೆ ತಡೆಗೋಡೆ ನಿರ್ಮಾಣದ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಎಸ್ಆರ್ ಶ್ರೀನಿವಾಸ್ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಾಲೂಕಿನಲ್ಲಿ ಸುಮಾರು ಎಪ್ಪತ್ತು ಕೋಟಿ ಕೇಂದ್ರ ಸರ್ಕಾರದಿಂದ ಪಿಕಪ್ ಅನ್ನ ಹಾಕಿಸಿದ್ದೇವೆ. ಅವುಗಳನ್ನ ಎಸ್ಟಿಮೇಟ್ ಹಂತದಲ್ಲಿವೆ. ಇನ್ನು ರಸ್ತೆಗಳು ಎತ್ತಿನ ಹೊಳೆಗೆ ಮೂವತ್ತು ಕೋಟಿ ಹಾಕಿದ್ದೇವೆ. ಹಿಂದೆ ಸಿಎಂ ಕೊಟ್ಟ ಅನುದಾನ ಇಪ್ಪತ್ತೈದು ಕೋಟಿ ರೋಡಿಗೆ ಹಾಕಿದ್ದೇವೆ. ಮತ್ತೆ ಹೇಮಾವತಿಯಲ್ಲಿ ನೂರು ಕೋಟಿ ಹಾಕಿದ್ದೇವೆ. ಶಿರಾ ಹಾಗೂ ನೆಲ್ಲಿಗೆರೆ ರಸ್ತೆಗೆ ಎಪ್ಪತ್ತು ಕೋಟಿ ರೂಪಾಯಿ ಹಾಕಿದ್ದೇವೆ. ಈ ಎಲ್ಲಾ ಕಾಮಗಾರಿಗಳು ಪ್ರಾರಂಭವಾಗಿದ್ದು, ನಿಟ್ಟೂರು ಹಾಗೂ ಸೋಮಲಾಪುರ ರಸ್ತೆ ಕಾಮಗಾರಿ ಕೆಲವೇ ದಿನದಲ್ಲಿ ಪ್ರಾರಂಭವಾಗುತ್ತೆ. ಈ ಭಾಗದ ಶಾಲೆಗೆ ನೀರು ನುಗ್ಗುತ್ತದೆ ಎಂಬ ಕಾರಣಕ್ಕೆ ತಡೆಗೋಡೆ ನಿರ್ಮಿಸಲು ಗ್ರಾಮಸ್ಥರು ಬೇಡಿಕೆ ಇಟ್ಟಿದ್ದು, ಆ ಕಾಮಗಾರಿಗೆ ಇಂದು ಗುದ್ದಲಿ ಪೂಜೆ ಮಾಡಿದ್ದೇನೆ ಎಂದರು.
ಚಳ್ಳಿ ರೋಡ್ಗೆ ಅದು ಹಾಳಾಗೋಯಿತು, ಅದು ಒಂದೂವರೆ ಕೋಟಿ ಹಾಕಿ ಇವತ್ತು ಪೂಜೆ ಮಾಡೋದು. ಮತ್ತು ಇಲ್ಲಿಂದ ಕೋಡಿಹಟ್ಟಿ ಮೇಲೆ ಕಡಬ ರೋಡ್ ಸೇರೋದು ಅದು ಎರಡೂವರೆ ಕೋಟಿ. ಮತ್ತು ಇಲ್ಲೊಂದು ತಡೆಗೋಡೆ ಕೇಳಿದ್ರು ನನಗೆ ಲಾಸ್ಟ್ ಟೈಮ್ ಇಲ್ಲಿ ಊರೊಳಗೆ ಕಾಂಕ್ರೀಟ್ ರಸ್ತೆ ಪೂಜೆ ಮಾಡೋಕ್ಕೆ ಬಂದಂಥ ಸಂದರ್ಭದಲ್ಲಿ ಮುಂದೆ ಸ್ಕೂಲ್ಗೆ ಹೋಗಿ ನೀರು ಕೋಡಿ ನೀರೆಲ್ಲ ಹೊಡೆದು ಸ್ಕೂಲು ಹಾಳಾಗೋಗುತ್ತೆ, ಒಂದು ತಡೆಗೋಡೆ ಹಾಕ್ತಾರೆ ಅಂತ ಹೇಳಿದ್ರು. ಅದು ಮತ್ತು ಕೋಡಿ ರಿಪೇರಿಗೆ ತೊಂಬತ್ತು ಲಕ್ಷ, ಅಲ್ಲಿಗೆ ನಾಲ್ಕು ಲಕ್ಷ ತೊಂಬತ್ತು ನಾಲ್ಕು ಕೋಟಿ ತೊಂಬತ್ತು ಲಕ್ಷದ ಇವತ್ತು ಪೂಜೆ ಮಾಡ್ತೀವಿ.
ಈ ತಾಲೂಕಲ್ಲಿ ಎಷ್ಟಿದೆ ಅಣ್ಣ ತಡೆಗೋಡೆ ನಿರ್ಮಾಣ ಮಾಡುವಂಥದ್ದು ಇಡೀ ತಾಲೂಕಿನಲ್ಲಿ?
ತಡೆಗೋಡೆ ನಮ್ಮಲ್ಲಿ ಈಗ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿದು ನಾವು ಸೆಂಟ್ರಲ್ ಗೌರ್ಮೆಂಟಿಂದ ಪಿಕಪ್ಗಳು ಹಾಕ್ಸಿದ್ದೀವಿ.
ಅಲ್ಲಾಡಿಸ್ಬೇಕು.
ಅವು ಪ್ರಾರಂಭ ಮಾಡಬೇಕು, ಎಸ್ಟಿಮೇಟ್ ಹಂತದಲ್ಲಿದ್ದಾವೆ. ಇನ್ನು ರಸ್ತೆಗಳು ನಮ್ಮಲ್ಲಿ ಈಗ ನಾನು ಎತ್ತಿನಹೊಳೆಯಲ್ಲಿ ಮೂವತ್ತು ಕೋಟಿ ಹಾಕಿದ್ದೆ. ಆಮೇಲೆ ಮೊನ್ನೆ ಸಿ ಎಮ್ ಕೊಟ್ಟಿದ್ದು, ಹಿಂದೆ ಕೊಟ್ಟಿದ್ದು ಇಪ್ಪತ್ತೈದು ಕೋಟಿ ಹಾಕಿದ್ದೀವಿ ರೋಡ್ಗೆ. ತಿರ್ಗಾ ಹೇಮ ಹೇಮಾವತಿಲಿ ನೂರು ಕೋಟಿ ರೂಪಾಯಿ ಹಾಕಿದ್ದೀವಿ. ಆಮೇಲೆ ತಿರ್ಗಾ ಸಿರಾ ನೆಲ್ಲಿಗೆರೆ ರಸ್ತೆಗೆ ಎಪ್ಪತ್ತು ಕೋಟಿ ರೂಪಾಯಿ ಹಾಕಿದ್ದೀವಿ. ಇವೆಲ್ಲ ಈ ಕಾಮಗಾರಿ ಶುರುವಾಗಬೇಕು, ಕೆಲವು ಶುರುವಾಗಿ ಸಿರಾ ನೆಲ್ಲಿಗೆರೆ ರಸ್ತೆದು ಮೂವತ್ತೈದು ಕೋಟಿ ನಡೀತಾ ಇತ್ತು, ಇನ್ನೊಂದು ಮೂವತ್ತೈದು ಕೋಟಿ ಮುಂದಕ್ಕೆ ಚೋಳೂರಿಂದ ಮುಂದಕ್ಕೆ ಶುರು ಮಾಡಬೇಕು. ಇವೆಲ್ಲ ಈಗ ಅಪ್ರೂವಲ್ ಆಗಿ ಎಲ್ಲ ಟೆಂಡರ್ ಅಂತಲ್ಲವೆ, ಕೆಲವೆಲ್ಲ ಟೆಂಡರ್ ಆಗ್ಯಾವೆ, ಕೆಲವೆಲ್ಲ ಅಗ್ರಿಮೆಂಟ್ ಆಗ್ಯಾವೆ. ಇನ್ನು ಇನ್ಮೇಲೆ ಶುರು ಮಾಡ್ತೀವಿ ಎಲ್ಲ.
ಸೋಮಲಾಪುರ ನಿಂತ್ಕೊಂಡು ನಿಟ್ಟೂರು ಮಾರ್ಗ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಕಾಮಗಾರಿ ಇನ್ನೂ ಮಾಡಿಲ್ಲ. ಆ ಕಡೆವರೆಗೂ ಆಗಿದೆ ರೋಡ್, ಅದು ಚೋಳೂರು ಮಾರ್ಗ.
ಅಲ್ಲ, ಈಗ ಮಾಡ್ತಾರೆ. ಅದು ಒಂದೊಂದು ರೀಚ್ ಒಬ್ಬೊಬ್ಬರು ಮಾಡಿವ್ರೆ. ಮೂವತ್ತೈದು ಕೋಟಿ ಒಂದು ಒಬ್ಬ ಒಬ್ರಿಗೆ ಆಗೈತೆ, ಹತ್ತು ಕೋಟಿ ಒಬ್ರಿಗೆ ಆಗೈತೆ, ಇನ್ನು ಮೂವತ್ತು ಕೋಟಿ ಬೇರೆಯವ್ರಿಗೆ ಆಗೈತೆ. ಮೂರು ಜನಕ್ಕೆ ಆಗಿರೋದ್ರಿಂದ ಅದು ಯಾರ್ಯಾರು ಅಪ್ರೂವಲ್ ಆಗಿ ಅವ್ರಿಗೆಲ್ಲ ಅಗ್ರಿಮೆಂಟ್ ಆದ್ಮೇಲೆ ಶುರು ಮಾಡ್ತಾರೆ.
ಐದು ವರ್ಷ ಸಿ ಎಂ ಸಿದ್ದರಾಮಯ್ಯ ಮುಂದುವರಿತಾರೆ ಅಂತ ಯತೀಂದ್ರ ಅವರು ಹೇಳ್ತಾ ಇದ್ದಾರೆ.
ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ, ಅದ್ರ ಬಗ್ಗೆ ನನಗೇನು ನನಗೇನು ಗೊತ್ತಿಲ್ಲ, ಅವ್ರಿಗೇನೋ ಇರ್ಬೋದೇನೋ, ನನಗೇನು ಗೊತ್ತಿಲ್ಲ.
ನೀವು ಅದ್ರ ಬಗ್ಗೆ ಏನು ಹೇಳ್ತೀರಾ? ಯತೀಂದ್ರ ಅವರ ಮಗನೇ ಹೇಳಿದ್ದಾರೆ, ಎಲ್ಲ
ನಾವು ನೂರು ನಾಲ್ಕು ಜನ ಇದ್ದೀವಿ.
ಅವಿಶ್ವಾಸ ತಂಡ ಸಿ ಎಂ ಇಳಿಸ್ತೀವಿ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಆಯ್ತು, ಇಳಿಸ್ಬಿಡ್ಲಿ ಇಳಿಸ್ಬಿಡ್ಲಿ ಬಿಡಿ, ಇಳಿಸ್ಬಿಡ್ಲಿ. ಬಿ ಜೆ ಪಿ ಎಲ್ಲ ಮಾಡ್ತಾರೆ, ಇಳಿಸ್ಲಿ.
ಅಶೋಕ್ ಅವರೆಲ್ಲ ಒಂದು ಸಿದ್ದರಾಮಯ್ಯ ಅವರು ಭ್ರಷ್ಟ ಸರ್ಕಾರ ನಡೆಸ್ಕೊಡ್ತಾ ಇದ್ದಾರೆ ಅಂತ ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ.
ಹೇಳಿಕೆ ಕೊಡೋಕ್ಕೇನು ಅಶೋಕ್ ಅವರು, ನಾನು ಹೇಳ್ತೀನಿ, ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಇನ್ನೂ ಏನೂ ತಿಳುವಳಿಕೆ ಕಡಿಮೆ, ಅಷ್ಟೊಂದು ಸಮರ್ಥ ನಾಯಕರೇನಲ್ಲ. ಫಸ್ಟು ವಿರೋಧ ಪಕ್ಷದ ನಾಯಕರಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿ. ಆಮೇಲೆ ಸಿದ್ದರಾಮಣ್ಣ ಬಗ್ಗೆ ಮಾತಾಡಲಿ. ಸಿದ್ದರಾಮಣ್ಣ ಏನು ಸ್ಟ್ರಾಂಗ್ ಲೀಡ್ರು, ಅವರು ಯಾವ ರೀತಿ ಅನ್ನೋದು ಈ ಈ ನಾಡಿನ ಜನಕ್ಕೆ ಗೊತ್ತೈತೆ.
ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಿ, ಉಪಾಧ್ಯಕ್ಷೆ ಲತಾ, ಸದಸ್ಯರುಗಳಾದ ರಾಜಣ್ಣ, ಧನಂಜಯ್, ಪಿಡಿಒ ಕಲಾ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. Chetan Gowda, A one TV Gubbi.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.